ತುಂಬಾ ಸರಳವಾಗಿ ತನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡ VKS ಕೆಂಪರಾಜು. ಬೆಂಗಳೂರು ಹೊರವಲಯ ನೆಲಮಂಗಲದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಾಯಕನಾಗಿ ಗುರುತಿಸಿಕೊಂಡಿದ್ದಾರೆ ಮತ್ತು ಸಮಾಜ ಸೇವೆ ಮಾಡಿಕೊಂಡು ಅಪಾರ ಅಭಿಮಾನಿಗಳನ್ನು ಹೊಂದಿರುವ ಅರಿಶಿನಕುಂಟೆ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಮತ್ತು VKS group ಮಾಲೀಕರಾದ ಕೆಂಪರಾಜು ತನ್ನ ಹುಟ್ಟುಹಬ್ಬವನ್ನು ವಾಜರಹಳ್ಳಿಯಲ್ಲಿರುವ ತನ್ನ ನಿವಾಸದಲ್ಲಿ ತುಂಬಾ ಅರ್ಥಪೂರ್ಣವಾಗಿ ಬಂದಂತಹ ಗಣ್ಯ ವ್ಯಕ್ತಿಗಳು, ಕುಟುಂಬ ವರ್ಗದವರು, ಸ್ನೇಹಿತರು ಹಾಗೂ ಅಭಿಮಾನಿಗಳ ಜೊತೆ ಆಚರಣೆ ಮಾಡಿಕೊಂಡರು. ಬಂದಂತಹ ಅಭಿಮಾನಿಗಳು ತನ್ನ ಅಭಿಮಾನಿ ದೇವರಿಗೆ ಹಾರ ತುರಾಯಿ ಹಾಕಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ವೀರೇಗೌಡ, ಅರಿಶಿನಕುಂಟೆ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ VKS ಕೆಂಪರಾಜು ತುಂಬಾ ಸರಳ ವ್ಯಕ್ತಿತ್ವ ಉಳ್ಳವರು. ಅವರಿಗೆ ದೇವರು ಎಲ್ಲವನ್ನ ಕೊಟ್ಟಿದ್ದಾನೆ. ಇನ್ನು ಯಥೇಚ್ಛವಾಗಿ ರಾಜಕೀಯದಲ್ಲಿ ಬೆಳೆಯಲಿ. ಅವರಿಗೆ ಯಾವುದೇ ಆಸೆ ಆಕಾಂಕ್ಷೆಗಳು ಇಲ್ಲ. ನಾನು ಹಲವಾರು ಜನರನ್ನ ನೋಡಿದ್ದೇನೆ, ಕೊಟ್ಟು ತೋರಿಸಿಕೊಳ್ಳುತ್ತಾರೆ. ಆದರೆ VKS ಕೆಂಪರಾಜು ಅಂತಹವರಲ್ಲ, ಕೊಡುವುದನ್ನ ತೋರಿಸಿಕೊಳ್ಳುವುದಿಲ್ಲ. ಬಡವರಿಗೆ ಸಹಾಯ ಮಾಡಲು ಸದಾ ಮುಂಚೂಣಿಯಲ್ಲಿರುತ್ತಾರೆ. ದೇವರು ಇವರಿಗೆ ಆಯಸ್ಸು ಅಂತಸ್ತು ಕೊಟ್ಟು ಕಾಪಾಡಲಿ ಎಂದು ಆಶಿಸುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ನನ್ನ ಅಣ್ಣನಾದ VKS ಕೆಂಪರಾಜ್ ಅವರ ಹುಟ್ಟುಹಬ್ಬದ ದಿನ ಇವತ್ತು. ಅವ್ರಿಗೆ ದೇವರ ಹಣ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇನ್ನು ನಮ್ಮಲ್ಲಿ ಜನಪರ ಯೋಜನೆಗಳನ್ನ ತಂದು ಅವರು ದೇವರು ಇನ್ನೂ ಹೆಚ್ಚಿಗೆ ಹಣ, ಆರೋಗ್ಯ ಕೊಟ್ಟು ಅವ್ರಿಗೆ ಎಲ್ಲ ಥರ ಸಹಕಾರ ಮಾಡೋಂಗೆ ಜನಪರ ಜನಗಳಿಗೆ, ಬಡ ಜನಗಳಿಗೆ ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ಅದೇ ಥರ ಅವ್ರಿಗೆ ಮಾಡ್ಕೊಳ್ಳೋಂಗೆ ದೇವ್ರ ಹಣ ಆರೋಗ್ಯ ಕಾಪಾಡಲಿ. ಹುಟ್ಟುಹಬ್ಬದ ಶುಭಾಶಯಗಳು.
ಸರ್, ಎಷ್ಟೋ ಜನ ಇರೋರು ನೋಡ್ತೀವಿ, ದುಂಡು ವೆಚ್ಚಕ್ಕೆ ಖರ್ಚು ಮಾಡಿ ಬರ್ತಡೇ ಆಚರಣೆ ಮಾಡ್ತಾರೆ. ಇವ್ರು ತುಂಬ ಸರಳವಾಗಿ
ನಾವು ಪ್ರತಿ ವರ್ಷ ಇದೇ ಥರ ಸರಳವಾಗಿ ಆಚರಿಸ್ತಾ ಇದ್ದೀವಿ. ಸರಳತೆಯಿಂದ ಒಂದು ಜನಮನ್ನಣೆ ಗಳಿಸ್ಬೇಕು ಅಂತೇಳಿ ನಾವು ಈ ಸರಳತೆನ ಅಳವಡಿಸ್ಕೊಂಡಿದ್ದೀವಿ ನಾವು.
ಇವತ್ತು ವಾಜರಹಳ್ಳಿ ಕೆಂಪಣ್ಣವ್ರ ಬರ್ತಡೇ ಇವತ್ತು. 49 ವರ್ಷ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಯಶಸ್ಸು ಕೊಟ್ಟು ಕಾಪಾಡಲಿ. ಆಮೇಲೆ ಇಡೀ ವಾಜರಹಳ್ಳಿ ಪಂಚಾಯಿತಿ ಏನು ಇವತ್ತು ಅಭಿವೃದ್ಧಿ ಆಗಿದೆ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ ಅಂತೇಳಿ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಕ್ಕೆ ಬಂದಿದ್ದೀನಿ. ನಾವೆಲ್ಲ 10 ವರ್ಷದಿಂದ ಪಂಚಾಯತಿ ಒಳಗಿದ್ದೋ, ಇಡೀ ಅವ್ರು ಮಾಡಿದಷ್ಟು ಸಾಧನೆ ದಾಖಲೆ ಯಾರು ಮಾಡೋಕ್ಕಾಗಿಲ್ಲ. ಸುಮಾರು ಕೆಲಸಗಳು ಮಾಡವ್ರೆ, ಸ್ವಂತ ಬೋರ್ ಕೊರ್ಸವ್ರೆ, ವಾಟರ್ ಪ್ಲಾಂಟ್ ಮಾಡವ್ರೆ. ಜನಕ್ಕೇನು ತೊಂದರೆ ಆಗಿಲ್ಲ. ನೀರಿನ ವ್ಯವಸ್ಥೆ ಮೇಯ್ನು. ಜನಗಳಿಗೆ ರೋಡ್ ಇರಲಿಲ್ಲ ನಮ್ಮ ಮಾಜರಹಳ್ಳಿಲಿ. ಸುಮಾರು ಮಾರುತಿ ಲೇಔಟಲ್ಲಿ 1.5 ಕೋಟಿಗಿಂತ ಹೆಚ್ಚು ಕಾಂಕ್ರೀಟ್ ರಸ್ತೆ ಮಾಡಿಕೊಟ್ರು. ನಮ್ಮ ವಾಜರಹಳ್ಳಿಯಿಂದ ಬತ್ಕುಂಬಳ ರೋಡ್ ಇರಲಿಲ್ಲ, ಅದೊಂದು ರೋಡ್ ರೆಡಿ ಮಾಡಿಕೊಟ್ರು. ಭಾಳ ಕೆಲಸ ಮಾಡಿಕೊಟ್ಟವ್ರೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.